ಗೌಡ ಜಗದೀಶ್ ಹೆಗ್ಡೆ ಸಾಹೇಬ್ರವರೇ ಹಾಗೂ ಅಪರ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀಮತಿ ಸ್ನೇಹ ಮೇಡಮ್ ಅವರೇ ಹಾಗೂ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕುಮಾರ್ ಅವರೇ ಹಾಗೂ ಉಪಾಧ್ಯಕ್ಷರಾದ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ ಹಾಗೂ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾಗೇಶ್ ಅವರೇ ಹಾಗೂ ಆ, ಅಭಿಯೋಜ ಅಭಿಯೋಜಕರಾಗಿರ್ತಕ್ಕಂಥ ಸರ್ಕಾರಿ ಅಭಿಯೋಜಕರಾಗಿರ್ತಕ್ಕಂಥ ನಾಗರಾಜ್ರವರೇ ಹಾಗೂ ಹಿರಿಯ ವಕೀಲರಾಗಿರ್ತಕ್ಕಂಥ ಬಶೀರ್ ಅವರೇ ಹಾಗೂ ಪ್ರಭಾಕರ್ ಸರ್ ಅವರೇ, ರಾಜಣ್ಣರವರೇ ಹಾಗೂ ಇತರ ವಕೀಲರೇ, ಇವತ್ತು ನೂರ ಮೂವತ್ನಾಲ್ಕನೆಯ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಅಂಬೇಡ್ಕರ್ ಅವರು ಭಾರತಕ್ಕೆ ಒಂದು ಸಂವಿಧಾನವನ್ನು ರೂಪಿಸಿ, ಸಂವಿಧಾನವನ್ನು ಸಂವಿಧಾನದ ರೀತಿಯಲ್ಲಿ ಅದರ ಆ- ಆಯಕಟ್ಟಿನಲ್ಲಿ ನಡ್ಕೋಬೇಕು, ಭಾರತೀಯ ಜನತೆಗೆ ಒಂದು ಸುಸಂ ಸುಸಂಬದ್ಧವಾಗಿರ್ತಕ್ಕಂಥ ಒಂದು ಕಾನೂನು ಕಟ್ಟಡಗಳನ್ನು ತಿಳಿತಕ್ಕಂಥ ಒಂದು ವಿಚಾರಧಾರೆಯನ್ನು ಮತ್ತು ಸ್ತ್ರೀಯರಿಗೆ ಸಮಾನವಾದ ಹಕ್ಕನ್ನು ಕಲ್ಪಿಸ್ತಕ್ಕಂಥದ್ದಕ್ಕೆ ಮೊ- ಮೊಟ್ಟ ಮೊದಲನೇ ಹೆಜ್ಜೆ ನೀಡ್ತಾರೆ. ಸ್ತ್ರೀಯರು ಕೂಡ ಸ್ತ್ರೀಯರಾಗಿರ್ತಕ್ಕಂಥವ್ರು ಕೂಡ ವಿದ್ಯಾಭ್ಯಾಸ ಪಡಿಬೇಕು, ಓದ್ಕೋಬೇಕು, ಅವರು ಉನ್ನತ ಹುದ್ದೆಗಳಿಗೆ ಹೋಗಬೇಕು, ಗಂಡಸರಿಗೆ ಸಮನಾಗಿ ಉದ್ಯೋಗ ಮಾಡಬೇಕು, ಸಂಸಾರ ಜೀವನ ಪೋಷಣೆಗೆ ಅನುಕೂಲವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ರೂಪಿಸಬೇಕು ಎಂಬತಕ್ಕಂಥ ಒಂದು ಕಲ್ಪನೆಯನ್ನು ಕಂಡಿರ್ತಕ್ಕಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರವರ ಒಂದು ಮನದಟ್ಟಾಗಿತ್ತು. ಅವರ ಒಂದು ಮನಸ್ಸು ಮನಸ್ಸು ಆ ತ- ಆ ಥರ ಇರುತ್ತೆ. ಯಾವುದೇ ಜಾತಿ, ಕೋಮು, ಒಂದು ಪಂಗಡಕ್ಕೆ ಸೇರಿದಂಥ ಒಂದು ವಿಚಾರಧಾರೆಯನ್ನು ಅವರು ಮನಸ್ಸಿಲ್ಲ. ಇಡೀ ಭಾರತಕ್ಕೆ ಮತ್ತು ಮನುಕುಲಕ್ಕೆ, ಮನುಕುಲ ಸುಸು ಸುಸು ಸುಸೂತ್ರವಾಗಿರಬೇಕು, ಒಳ್ಳೆಯ ರೀತಿಯಲ್ಲಿ ನಡ್ಕೋಬೇಕು, ಒಳ್ಳೆಯ ಜ್ಞಾನವಂತರಾಗಬೇಕು, ಎಲ್ಲ ಆ, ಮನುಕುಲದವರು ಉತ್ತಮವಾದ ವಿದ್ಯೆಯನ್ನು ಪಡೆದು ತಮ್ಮ ನಿರ್- ಕುಟುಂಬ ನಿರ್ವಹಣೆಯನ್ನು ಪಡಿಬೇಕು, ಉನ್ನತವಾದಂಥ ವಿದ್ಯಾಭ್ಯಾಸವನ್ನು ಪಡಿಬೇಕು, ಉನ್ನತ ಹುದ್ದೆಗಳನ್ನು ಇರಬೇಕಂತಕ್ಕಂಥ ಒಂದು ಆಸೆಯನ್ನು ಕಂಡಿರ್ತಕ್ಕಂಥ ಮಹಾನ್ ವ್ಯಕ್ತಿ. ತದನಂತರ ಈ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ನಮ್ಮ ದೇಶಕ್ಕೆ ಅರ್ಪಣೆ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳ್ಬೋದು. ಇದ್ರ ಬಗ್ಗೆ I would like to speak few words about in English also. Constitution is came to force on twenty-sixth day of January nineteen fifty. It contains three hundred ninety-five articles and twelve schedules. So far, one hundred three amendments have been made in the Constitution. Constitution has been divided into two groups. One is fundamental rights of the Constitution and fundamental duties of the Constitution. Article fourteen is the entire sole body of the Constitution.
ಈ ರೀತಿ ಕಾನ್ಸ್ಟಿಟ್ಯೂಷನ್ ಅನ್ನು ನಿರ್ಮಿಸಿ ಈ ದೇಶಕ್ಕೆ. So constitution is the largest and written constitution of the world. ಈ ತರ ನಮಗೆ ಅಡಿಪಾಯವನ್ನು ಹಾಕಿಕೊಟ್ಟು ಕಾನೂನನ್ನು ಕೊಟ್ಟಂತ ಒಂದು ಮಹಾನ್ ವ್ಯಕ್ತಿ. ತದನಂತರ ಭಾರತದ ಪ್ರಪ್ರಥಮ ಕಾನೂನು ಮಂತ್ರಿ ಆಗಿರ್ತಕ್ಕಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಸಂವಿಧಾನ ಶಿಲ್ಪಿ ಅಂತ ಕರೀಬಹುದು. ಅವರ ಮಾರ್ಗದರ್ಶನಗಳನ್ನು ನಾವು ಇವತ್ತು ಅನುಸರಿಸಿಕೊಂಡು ನಮ್ಮೆಲ್ಲರೂ ನಾವೆಲ್ಲರೂ ಮನದ ಮನದಾಳದಲ್ಲಿ ಅದನ್ನು ಅವರ ಒಂದು ಮಾಡಿರ್ತಕ್ಕಂಥ ಸಾಧನೆಯನ್ನು ಗುರುತಿಸಿಕೊಂಡು ನಾವು ಸರ್ವೇ ಜನ ಸುಖಿನೋ ಭವಂತು ಎಂಬತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರ ಧ್ಯೇಯೋದ್ದೇಶಗಳನ್ನು ಪಾಲಿಸುವುದಕ್ಕೆ ಆ, ನಾವೆಲ್ಲ ಆ, ಆ, ಒಂದು ಅವರ ಕೃತಜ್ಞತೆಗೆ ಪಾತ್ರರಾಗಿದ್ದ ಪಾತ್ರರಾಗಿದ್ದೇವೆ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಶಿರಬಾಗಿ ವಂದಿಸುತ್ತಾ ನನ್ನ ಭಾಷಣವನ್ನು ಮುಕ್ತಾಯ.